Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಗೌರಿ ಹಬ್ಬದ ದಿನ ಬೆಳಗ್ಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಿಂದಿನ ವ್ಲಾಗಲ್ಲಿ ಹಬ್ಬದ ತಯಾರಿ ಮತ್ತು ಕಳಶಕ್ಕೆ ಸೀರೆ ಎಲ್ಲ ಉಡ್ಸಿರೋದು ಪ್ರತಿ ಒಂದೂ ಆ ವಿಡಿಯೋನ ಹಾಕಿದ್ದೆ. ಸೊ ಗೌರಿ ಹಬ್ಬದ ದಿನ ನಾವು ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಅಂದ್ಬಿಟ್ಟು ಈ ವ್ಲಾಗಲ್ಲಿ ನೋಡ್ತೀರಾ. ಹಿಂದಿನ ದಿನ ರಾತ್ರಿನೇ ಕಳಶಕ್ಕೆಲ್ಲ ಸೀರೆ ಎಲ್ಲ ಉಡ್ಸಿ ಒಡವೆ ಹಾಕಿಬಿಟ್ಟು ರೆಡಿ ಮಾಡಿದ್ವಿ. ಬೆಳಗ್ಗೆ ಕಳಶ ಪ್ರತಿಷ್ಠಾಪನೆ ಮಾಡಿದ್ವಿ. ಅದಕ್ಕಿಂತ ಮುಂಚೆ ಫಸ್ಟು ಆ ತುಂಬಿರೋ ಬಿಂದಿಗೆಗೆ ಹಾಲು ತುಪ್ಪ ಹಾಕಿಬಿಟ್ಟು ಅದಕ್ಕೆ ವೀಳ್ಯದೆಲೆನ ಇಡ್ತೀವಿ. ಮೂರಾರು ಇಡ್ಬೋದು, ಕೆಲವರು 5 ಇಡ್ತಾರೆ, ಕೆಲವರು ಮಾವಿನ ಎಲೆ ಸತ್ತಾನೂ ಇಡ್ತಾರೆ. ಅದಕ್ಕೇ ತೆಂಗಿನಕಾಯಿನ ಇಟ್ಬಿಟ್ಟು ಗೌರಿ ಮುಖವಾಡನ ಇಟ್ಬಿಟ್ಟು ಪೂಜೆನ ಮಾಡ್ತೀವಿ. ಅದ್ರ ಜೊತೆಗೆ ಮತ್ತೆ ಪಕ್ಕದಲ್ಲೇ ಗಂಗೆ ಅಂತ ಅಂದ್ಬಿಟ್ಟು ಅದಕ್ಕೂ ಸತ ರೆಡಿ ಮಾಡ್ತಾರೆ ನಮ್ಮತ್ತೆ. ಸೊ ಬಾಳೆದೆಲೆ ಮೇಲೆ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ಮತ್ತೆ ಒಂದು ಪುಟ್ಟ ಕಲಶನ ಪ್ರತಿಷ್ಠಾಪನೆನ ಮಾಡ್ತಾರೆ.
ಯಾಕವ್ವ? ಬಾಯ್ ಅಕ್ಷತೆ ಹಿಡ್ಕೊಂಡು ಬಾಯ್. ಬಾಯ್ ಕುಂಕುಮ ಇಡ್ತೀನಿ. ಓಯ್, ಕುಂಕುಮ ಬೇಡ ಅಂತ ಅವ್ರ ಹತ್ರ ಹೇಳ್ಬಾರ್ದು ಮಂಗಳೇ. ಹಾ ತಡಿ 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 ತಡಿ. ಕಮಲದ ಕಣ್ಣೋಳೆ ಕಮಲದ ಕೈಯೋಳೆ.
ಬರೀ ಗೌರಿ ಇರಬಾರ್ದು, ಗಂಗೆನೂ ಇರಬೇಕು ಜೊತೆಗೆ, ಗಂಗೆ ಗೌರಿ ಅಂತ ಅಂದ್ಬಿಟ್ಟು. ಮತ್ತು ಅದ್ರ ಪಕ್ಕದಲ್ಲಿ ಎಲ್ಲ ಒಳ್ಳೆ ಕಾರ್ಯಗಳು ಏನೇ ಸ್ಟಾರ್ಟ್ ಮಾಡಿದ್ರು ಫಸ್ಟು ವಿಘ್ನೇಶ್ವರಂಗೆ ಪೂಜೆ ಮಾಡಬೇಕು ಅಂತ ನಮ್ಮತ್ತೆ ಅರ್ಶಿಣದಲ್ಲಿ ವಿಘ್ನೇಶ್ವರನ ಮಾಡಿ ಅದಕ್ಕೆ ಒಂದು 5 ಗರ್ಕೆನ ಮೇಲಿಟ್ಟು ಪೂಜೆನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಾರೆ. ತುಂಬಾ ಶ್ರೇಷ್ಠ ಅರ್ಶಿಣದಲ್ಲಿ ಮಾಡಿದರೆ. ಗೌರಿಗೆ ಪೂಜೆ ಎಲ್ಲ ಮಾಡಾದಮೇಲೆ ಜೋಡಿಸಿರೋ ಮರದ ಬಾಗ್ಣನ ದೇವ್ರ ಮುಂದೆ ಇಟ್ಟು ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಮಂಗಳಗೌರಿ ಪೂಜೆನ ಶ್ರಾವಣ ಮಾಸದಲ್ಲಿ ಮದುವೆ ಆಗಿ ಹೊಸದ್ರಲ್ಲಿ ಕಂಪಲ್ಸರಿಯಾಗಿ ಮಾಡೇ ಮಾಡ್ತೀವಿ. ನಾನು ಸತ ಮಂಗಳಗೌರಿ ಪೂಜೆ ಪ್ರತಿ ಮಂಗಳವಾರ ಶ್ರಾವಣ ಮಾಸದಲ್ಲಿ ಮಾಡ್ತಾಯಿದ್ದೆ.
5 ವರ್ಷ ಆದಮೇಲೆ ಉದ್ಯಾಪನೆನ ಮಾಡಿದೆ. ಅದಕ್ಕೂ ಸತ ಕಳಶನ ಕೂರಿಸ್ಬಿಟ್ಟು ಚಿಗಣಿ ತಂಬಿಟ್ಟು ಮತ್ತು ಸಜ್ಜಿಗೆ ಎಲ್ಲ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಒಂದು 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮನ ಪ್ರತಿ ಮಂಗಳವಾರ ಕೊಡಬೇಕಾಗತ್ತೆ. ನಮ್ಮಮ್ಮನೂ 5 ವರ್ಷನೇ ಮಾಡಿ ಉದ್ಯಾಪನೆನ ಮಾಡಿದರು. ನಮ್ಮತ್ತೆ 39 ವರ್ಷದ ಕಾಲ ಮಂಗಳಗೌರಿ ಪೂಜೆಯನ್ನು ಮಾಡಿ ಆಮೇಲೆ ಅವರು ಉದ್ಯಾಪನೆನ ಮಾಡಿದರು. ಬೆಸ ವರ್ಷದಲ್ಲಿ ಉದ್ಯಾಪನೆನ ಮಾಡ್ತಾರೆ. ಅಂದರೆ 3, 9, 5, 11 ಆ ರೀತಿ. 7 ವರ್ಷಕ್ಕೆಲ್ಲ ಯಾರು ಮಾಡೋದಿಲ್ಲ.
ಹೇಳಿ ಎಲ್ಲರಿಗೂ ಗೌರಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹ್ಯಾಪಿ ಗೌರಿ ಗಣೇಶ. ಓಕೆ, ಇಲ್ಲಿ ಮಗಳೇ ಹೇಳು ಹ್ಯಾಪಿ ಗೌರಿ ಗಣೇಶ. ಮುದ್ದು ಮಗು. ಓಕೆ, ಹ್ಯಾಪಿ ಗೌರಿ. ಈ ಕಡೆ ತಿರ್ಗೋ. ಹ್ಯಾಪಿ ಗೌರಿ ಗಣೇಶ. ಹಾಂ, ಈ ಕಡೆ ತಿರ್ಗು ಮಗಳೇ. ನಿಧಿ ತಡಿ. ಸೂಪರ್.
ಕಂಕಣ ರೆಡಿ ಮಾಡಿದ್ವಲ್ಲ, ಅದನ್ನು ನನಗೆ ನನ್ನ ಹಸ್ಬೆಂಡ್ ಕಟ್ಟಿದ್ರು, ನಮ್ಮ ಅತ್ತೆಗೆ ನಾನು ಕಟ್ಟಿದೆ. ಗೌರಿ ಎಳೆ ಮಾತ್ರ ನಾನು ನಮ್ಮತ್ತೆ ಕಟ್ಟಿದೆ, ನಮ್ಮತ್ತೆ ನನಗೆ ಕಟ್ಟಿದ್ರು.
ಗೌರಿಯ ಶಂಭು ಶಂಕರ ಗೌರಿಯ ಪರಮೇಶ ಪಟ್ಟದರಸಿಯ ನೆಡವಿ ಒಡಣ ಜಡೆಯ ಬಂಗಾರ ಮತ್ತೆ ದರಸಿರಿ ಗೌರಿಗೆ, ಮತ್ತೆ ದರಸಿರಿ ಗೌರಿಗೆ ಪರಮೇಶ ಪಟ್ಟದರಸಿಗೆ. ಪೂಜೆ ಮಾಡೋಣ ಬೇಗ ಬನ್ನಿರಿ ಶಂಭು ಶಂಕರ ಗೌರಿಯ ಪರಮೇಶ ಪಟ್ಟದರಸಿಯ. ಮನೆಯು ಬೆಳಗಲಿ ಮನವು ಬೆಳಗಲಿ ನೆಮ್ಮದಿ ನೀಡಲಿ ನಮ್ಮ ಬಾಳಿಗೆ. ಬಾಳಿನ ಬೆಳಕು ಬಿರುಗಾಳಿಯಲ್ಲಿ ಸಿಲುಕದ ಹಾಗೆ ಕಾಪಾಡು ತಾಯೇ, ಕಾಪಾಡು ತಾಯೇ. ನಿನ್ನ ಮಕ್ಕಳು ಕೋರಿ ಜಗದೀಶ್ವರಿ ಜಗದೀಶ್ವರಿ ಉದ್ಧರಿಸು ತಾಯೇ, ಉದ್ಧರಿಸು ತಾಯೇ, ಉದ್ಧರಿಸು ತಾಯೇ.
ನಮ್ಮತ್ತೆ ಆರತಿ ಮಾಡ್ಬೇಕಾದ್ರೆ ದೇವರಿಗೆ ತುಂಬ ಚೆನ್ನಾಗಿ ಹಾಡೆಲ್ಲ ಹೇಳ್ತಾರೆ. ಮೊದಲೆಲ್ಲ ಇನ್ನೂ ಚೆನ್ನಾಗಿ ಹೇಳೋರಂತೆ, ಇವಾಗೆಲ್ಲ ಮರ್ತೋಗ್ಬಿಟ್ಟಿದೆ. ಯಾವ್ದು ಬರುತ್ತೋ ಅದನ್ನು ಮಾತ್ರ ಹೇಳ್ತೀನಿ ಆರತಿಗೆ ಅಂತ ಹೇಳ್ತಾರೆ.
ಸೊ ಇವಾಗ ಅರ್ಶಿನ ಕುಂಕುಮನ ಕೊಡ್ತಾ ಇದ್ದಾರೆ. ಕೊಟ್ಟು ಮಡ್ಲನ್ನ ತುಂಬ್ತಾರೆ. ತುಂಬ ಆದಮೇಲೆ ಗೌರಿಗೆ ಬಾಗ್ನನ ಮುಟ್ಟಿಸಿ ಆಮೇಲೆ ನಮಗೆ ಕೊಡ್ತಾರೆ. ಅದೇ ರೀತಿ ನಾನು ಅವರಿಗೆ ಮಡ್ಲು ತುಂಬಿ ನಾನು ಅವರಿಗೆ ಬಾಗ್ನನ ಕೊಡ್ತೀನಿ. ಸೊ ನನ್ನ ಮಕ್ಕಳು ಅಲ್ಲಿ ಆಚೆ ಕಡೆ ಆಟ ಆಡ್ತಾಯಿದ್ರು. ನಮ್ಮತ್ತೆ ನನಗೆ ಅರ್ಶಿನ ಕುಂಕುಮ ಕೊಟ್ಟಿದ್ದು ನೋಡಿ ನನ್ನ ಮಕ್ಕಳು ಓಡಿ ಬಂದರು. ಅವ್ರಿಗೂ ತುಂಬಾ ಇಷ್ಟ ಅರ್ಶಿನ ಕುಂಕುಮ ಎಲ್ಲ ಇಸ್ಕೊಳ್ಳೋದು, ಹೂವು ಮುಟ್ಕೊಳ್ಳೋದು. ಅದಕ್ಕೆ ನಾನು ನಮ್ಮನೆ ಪುಟ್ಟ ಗೌರಿಯರು ಅಂತ ಹೇಳ್ತಾ ಇದ್ದೆ. ಮನೇಲಿ ಹೆಣ್ಮಕ್ಳಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಹಬ್ಬದ ಟೈಮಲ್ಲಂತೂ ಮಕ್ಕಳನ್ನ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಬೋದು. ಲಂಗ ಬ್ಲೌಸ್ ಹಾಕಿ, ಕುಂಕುಮ, ಬಳೆ, ಸರ ಹಾಕಿಬಿಟ್ಟು ಹೂವು ಎಲ್ಲ ಮುಡ್ಸೋದು ತುಂಬಾ ಖುಷಿ ಆಗುತ್ತೆ. ನಮ್ಮ ಮನೇಲಿ ವರಮಹಾಲಕ್ಷ್ಮಿಯಲ್ಲಿ ಲಕ್ಷ್ಮಿಯರು ಮತ್ತು ಗೌರಿ ಹಬ್ಬದ ಟೈಮಲ್ಲಿ ಪುಟ್ಟ ಗೌರಿಯರು. ಸೊ ಅವ್ರಿಗೂ ಅರ್ಶಿನ ಕುಂಕುಮ ಕೊಡೋದು ಅಂದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ. ಸೊ ಕಾಡಿಗೆನೂ ಸತ ನಮ್ಮತ್ತೆ ಮಾಡಿಬಿಟ್ಟು ಗೌರಿಗೆ ಇಟ್ಟು ನಾವು ಎಲ್ಲ ಕಾಡಿಗೆನ ಇಟ್ಕೊತೀವಿ.
ಹಂಗ್ ಮಾಡ್ಕೋ, ಅದೇ ತಾಳಿನ ಅವಳು ಮಾಂಗಲ್ಯ.
ಸರಿ, ಕೆಂಡಿಗೆ.
ಮಡ್ಲು ತುಂಬ ಆದಮೇಲೆ ಗೌರಿಗೆ ಬಾಗ್ನನ ಮುಟ್ಟಿಸ್ಬೇಕು ಅಂತ ಮರದ ಬಾಗ್ನದ ಮೇಲೆ ನಮ್ಮ ಸೆರಗನ್ನ ಹಾಕ್ಕೊಂಡು ಮುಟ್ಟಿಸ್ಬೇಕು ಅಂತ. ಸೊ 3 ಸತಿ ಮುಟ್ಟಿಸ್ಬೋದು, ಇಲ್ಲಾಂದರೆ 5 ಸತಿ ಮುಟ್ಟಿಸ್ಬೋದು ಗೌರಿಗೆ.
Did you check the cans? I have already updated, no?
ಬಳೆ ಬಿಚ್ಚಬೇಕು.
No.
ಸತ್ಯಮ್ಮ, ಬಳೆ ಬಿಚ್ಚಬೇಕು.
Yeah, I told you.
ಸತ್ಯಮ್ಮ.
Remember? So same.
ನಿಂತು ಕರಗಳ ಚಿಂತೆ ಇಲ್ಲದೆ ಮುಗಿಯುವೆ ಸಂತೋಷದಿಂದಲೇ ಪಾರಿಜಾತದ ಹೂವ, ದಯಮಾಡೆ ದೇವಿ ಇಂಥ ಪ್ರಸಾದವ. ಮಗುರ ಮಲ್ಲಿಗೆ ಜಾಜಿ ಸರಗಿ ಶವಂತಿಗೆ ನರದೊಳಗಿರುವಂಥ ಗಿರಿಯ ತಾಳೆ ಹೂವ, ದಯಮಾಡೆ ದೇವಿ ಇಂಥ ಪ್ರಸಾದವ. ಅನ್ಯ ಮಾರ್ಗವ ಬಿಟ್ಟು ನಿನ್ನಲ್ಲಿ ಮನಸ್ಸಿಟ್ಟು, ಅನ್ಯ ಮಾರ್ಗವ ಬಿಟ್ಟು ನಿನ್ನಲ್ಲಿ ಮನಸ್ಸಿಟ್ಟು, ಸನ್ಮಾರ್ಗದಿಂದಲೇ ಪಾರಿಜಾತದ ಹೂವ, ದಯಮಾಡೆ ದೇವಿ ಇಂಥ ಪ್ರಸಾದವ. ಉಟ್ಟು ಪೀತಾಂಬರ ಕೊಟ್ಟು ರತ್ನದ ಕುರುಚ, ಕಟ್ಟಣಿ ಮಣಿಗಳ ಕೊಟ್ಟು ರಕ್ಷಿಸುತ್ತಾಯೇ, ದಯಮಾಡೆ ದೇವಿ ಇಂಥ ಪ್ರಸಾದವ.
ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ, ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ.
ಮುತ್ತೈದೆ ಮುತ್ತೈದೆ ಬಾಗಿನ ತಗೋ.
ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ.
ಬಾಗಿನ ತಗೋ.
ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಫ್ರೆಂಡ್ಸ್, ನಾವು ಬಾಗ್ಣನ ಕೊಡಬೇಕಾದಾಗ ಮರದ ಬಾಗ್ಣದ ಮೇಲೆ ಸೆರಗನ್ನು ಹಾಕಿಬಿಟ್ಟು ಮುತ್ತೈದೆ ಮುತ್ತೈದೆ ಬಾಗ್ಣ ತಗೋ, ಮುತ್ತೈದೆ ಮುತ್ತೈದೆ ಬಾಗ್ಣ ಕೊಡು ಅಂತ ಹೇಳಬೇಕಾಗತ್ತೆ. ಸೊ ಬಾಗ್ಣ ಎಲ್ಲ ಕೊಟ್ಟಾದಮೇಲೆ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡಿ ಮಂಗಳಾರತಿನೂ ಸತ ಆಯಿತು. ಸೊ ನಮ್ಮತ್ತೆ ಇವಾಗ ಅಡುಗೆ ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ರು, ಕರ್ಗಡ್ಬು ಎಲ್ಲನೂ. ಕರ್ಗಡ್ಬು ಮತ್ತು ಬೀನ್ಸ್ ಪಲ್ಯ, ಹೆಸರು ಕಾಳು ಕೋಸಂಬರಿ ಆ್ಯಂಡ್ ಒಬ್ಬಟ್ಟಿನ ಸಾರು. ಸೊ ನಾವೆಲ್ಲ ಊಟ ಎಲ್ಲ ಮಾಡಾದಮೇಲೆ ಮತ್ತೆ ನಾನು ಸ್ಯಾರಿನೆಲ್ಲ ಚೇಂಜ್ ಮಾಡಾದಮೇಲೆ ನಮ್ಮಮ್ಮ ಬಂದರು. ಸೊ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಆಮೇಲೆ ಅವರು ಸತ ಹೊರಟರು. ಸೊ ಮಮ್ಮಿಗೆ ಅರಿಶಿನ ಕುಂಕುಮನ ಕೊಡ್ತಾ ಇದ್ದೆ. ಸೊ ಹತ್ತಿರ ಇರೋದ್ರಿಂದ ಗೌರಿ ಹಬ್ಬದ ದಿನವೇ ಅಮ್ಮ ನಮ್ಮನೆಗೆ ಬರ್ತಾರೆ, ನಾನು ಸತ ತವ್ರ ಮನೆಗೆ ಹೋಗಿ ಬಾಗ್ಣನ ಇಸ್ಕೊಂಡು ಬರ್ತೀನಿ. ಸೊ ತುಂಬಾ ಖುಷಿಯಾಗುತ್ತೆ ತವ್ರ ಮನೆ ಬಾಗ್ಣ ಇಸ್ಕೊಳ್ಳೋದು ಅಂದರೆ ಏನೋ ಒಂಥರ ಖುಷಿ.
ಸೊ ನಮ್ಮ ಮಾಮ ಹೇಳ್ತಾಯಿದ್ರು, ಎಲ್ಲ ಕಡೆನೂ ಬರೀ ಹೆಣ್ಮಕ್ಳಿಗೇನೆ ನೀವು ಗಿಫ್ಟು ತಾಂಬೂಲ ಎಲ್ಲ ಕೊಡ್ತೀರಾ, ಗಂಡು ಮಕ್ಳಿಗೆ ಏನೂ ಕೊಡೋದೇ ಇಲ್ಲ ಅಂತ. ಇದೇ ರೀತಿ ನನ್ನ ಹಸ್ಬೆಂಡು ಹೇಳ್ತಾ ಇರ್ತಾರೆ ಯಾವಾಗಲೂ.
ಅದೇ ಅದೇ ತಗೋ.
ಮಜ್ಜಿಗೆ ಕೊಡೋದು
ಹ್ಮ್.
ಚರ್ಚಿ ಬತ್ತಲ್ಲಿ ಕೊಡೋದು ಗೌರಿ.
ಈ ಬೆಂಗಳೂರಾಗ ವೇಸ್ಟ್ ಬಿಡಮ್ಮ, ಬರೀ ಹೆಣ್ಮಕ್ಳಿಗೆ ಕೊಡ್ತಾರೆ, ಗಂಡು ಮಕ್ಳಿಗೆ ಕೊಡೋದೇ ಇಲ್ಲ. ಏನು ಇದ್ನಾಕ ಏನೈತೆ.
ಬೆಂಗಳೂರಲ್ಲಿ ಅಂತ ಅಲ್ಲ, ಎಲ್ಲಾ ಕಡೆನೂ ಅದೇ. ಅದು ಮಾಡ್ಲು ತಿನ್ನೋದು.
ಹೌದಾ?
ಚಿಗಣಿ ತಿನ್ಬಿಡತ್ತೆಗೆ, ಚಿಗಣಿ ತಂದ್ಬಿಡ್ತ.
ಏ ಬೇಡ, ಮನೆ ತಿಂತೀನಿ ಈಗ ಒಂದೇ ಎಲ್ಲ ತಿನ್ನು ತಿನ್ನ ತಿನ್ನಿ. ಇದು ಕರ್ಗಡಬು ತಿನ್ನ.
ತೊಳಿ.
ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ರೆಡಿಯಾಗಿ ಮಮ್ಮಿ ಮನೆಗೆ ಹೋದೆ. ಬೇಗನೆ ಹೋದೆ, ಅರೌಂಡ್ 4 o'clock ಹಾಗೇನೆ. ಏಕೆಂದರೆ ನನ್ನ ಫ್ರೆಂಡ್ಸ್ ಎಲ್ಲ 5 o'clock ಮೇಲೆ ಬರ್ತೀವಿ ಅಂತ ಹೇಳಿದರು ಅರ್ಶಿನ ಕುಂಕುಮಕ್ಕೆ. ಸೊ ಅಷ್ಟೊತ್ತಿಗೆ ಅವ್ರು ಬರೋ ಅಷ್ಟಿಗೆ ನಾನು ಮಮ್ಮಿ ಮನೆಗೆ ಹೋಗಿ ಅರ್ಶಿನ ಕುಂಕುಮ ಇಸ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ಸೊ ಮಮ್ಮಿನೂ ಸತ ಎಲ್ಲ ರೆಡಿ ಮಾಡಿದರು. ನನಗೂ ಅರ್ಶಿನ ಕುಂಕುಮ ಕೊಟ್ಟರು, ಅಕ್ಕಂಗೂ ಬೆಳಗ್ಗೆನೇ ಕೊಟ್ಟಿದ್ದರು ಅರ್ಶಿನ ಕುಂಕುಮನ. ದಿನಗಳು ಎಷ್ಟು ಬೇಗ ಹೋಗ್ತಾ ಇರುತ್ತೆ ಅಂದರೆ, ಮದುವೆ ಆದಮೇಲೆ ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆ ಬಾಗ್ಣ ಸಿಗುತ್ತೆ. ಫಸ್ಟೆಲ್ಲ ನಾವೆಲ್ಲ ಚಿಕ್ಕವರಿದ್ದಾಗ ತಂದೆ ತಾಯಿಗಳು ಹೊಸ ಬಟ್ಟೆ ಕೊಡಿಸಿ ಅದನ್ನು ಹಾಕಿ ನಮ್ಮನ್ನು ನೋಡೋದೇ ಅವ್ರಿಗೊಂಥರ ಖುಷಿ.
ಸೊ ಫ್ರೆಂಡ್ಸ್, ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಗೌರಿ ಗಣೇಶ ಹಬ್ಬನ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇರ್ತೀರ. ನಮ್ಮನೇಲೂ ಅಷ್ಟೇ, ಇವತ್ತು ಗೌರಿ. ಸೊ ನಾವು ಎಲ್ಲ ಸೆಲೆಬ್ರೇಟ್ ಮಾಡಾಯ್ತು. ಇನ್ನು ಅರಿಶಿನ ಕುಂಕುಮಕ್ಕೆಲ್ಲ ನನ್ನ ಫ್ರೆಂಡ್ಸ್ನೆಲ್ಲ ಕರೆದಿದ್ದೀನಿ, ಇನ್ನೆಲ್ಲ ಬರಬೇಕು. ಸೊ ಮಮ್ಮಿ ಬೆಳಗ್ಗೆ ಬಂದಿದ್ರು, ನಾನು ಸ್ಯಾರಿ ಚೇಂಜ್ ಮಾಡಾದ್ಮೇಲೆ ಬಂದರು. ಡ್ರೆಸ್ಸಲ್ಲೇ ಮಮ್ಮಿಗೆ ಅರಿಶಿನ ಕುಂಕುಮನ ಕೊಟ್ಟೆ. ಸೊ ನಾನು ಸತ ಸ್ಯಾರಿನ ಪೂಜೆ ಮಾಡೋಕ್ಕೆ ಸುಮ್ಮನೆ ಹಾಗೆ ಬೇಗ ಉಟ್ಕೊಂಡ್ಬಿಟ್ಟೆ. ಪಿನ್ನು ಗಿನ್ನು ಏನೂ ಮಾಡಿಲ್ಲ, ಹಾಗೆ ಉಟ್ಕೊಂಡು ಪೂಜೆ ಮಾಡಿಬಿಟ್ಟು ಬಂದೆ. ಯಾಕಂದರೆ ಟೈಮ್ ಆಗೋಗ್ಬಿಡುತ್ತೆ ಬಾಗಿನ ಎಲ್ಲ ಕೊಡೋಕ್ಕೆ ದೇವರಿಗೆ ಅಂತ. ಸೊ ಇವಾಗ ನೀಟಾಗಿ ಸ್ಯಾರಿನ ಪಿನ್ನೆಲ್ಲ ಮಾಡಿಕೊಂಡು ಮಮ್ಮಿ ಮನೆಗೆ ಹೋಗಿ ತವರಿನ ಬಾಗ್ನ ಎಲ್ಲ ಇಸ್ಕೊಂಡು ಈಗ ಬಂದಿದ್ದೀನಿ. ಸೊ ನನ್ನ ಫ್ರೆಂಡ್ಸ್ ಎಲ್ಲ ಬರಬೇಕು ಅರ್ಶಿನ ಕುಂಕುಮಕ್ಕೆ. ಸೊ ಈ ಸ್ಯಾರಿ ತುಂಬ ಹಳೆಯ ಸ್ಯಾರಿ ಇದು, ತುಂಬ ವರ್ಷದ್ದು, ಉಟ್ಟೇ ಇರ್ತಿಲ್ಲ. ಸೊ ಅದಕ್ಕೆ ಇವತ್ತು ಉಟ್ಟಿದ್ದೀನಿ ಗೌರಿ ಹಬ್ಬಕ್ಕೆ ಅಂತ. ಆ್ಯಂಡ್ ಈ ಸರ ಬಂದ್ಬಿಟ್ಟು ನನ್ನ ಮೈದನ್ ಮದುವೆಗೆ ಅಂತ ಅಂದ್ಬಿಟ್ಟು ತಗೊಂಡಿದ್ದೆ ಹೊಸದು. ಅಲ್ಲಿ ಮದುವೆ ಗಡಿಬಿಡಿಯಲ್ಲಿ ನಾನು ತೋರ್ಸೋಕ್ಕೆ ಆಗಿತ್ತಿಲ್ಲ, ಅದಕ್ಕೆ ಇವತ್ತು ಮತ್ತೆ ಹಾಕೊಂಡಿದ್ದೀನಲ್ಲ, ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ ಡಿಸೈನ್ನ.
ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ನಾನು ಇದನ್ನ ಪರ್ಚೇಸ್ ಮಾಡಿದ್ದು ಅಮೆಜಾನ್ನಲ್ಲಿ. ವಿತ್ ಇಯರಿಂಗ್ಸು ಸತ ಬಂದಿದೆ. ಸೊ ಫುಲ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದೊಂದು ಹಾಕೊಂಡ್ಬಿಟ್ರೆ ಸಾಕು, ಫುಲ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ಮ್ಯಾರೇಜ್ಗೆಲ್ಲ ಹಾಕೋಬೋದು.
ಇದು ಸೇರ್ವೇರು.
ಸೈಡ್ ಬಿಡು ನಿಧಿ.
ಬರ್ತೀಯ ಮನೆಗೆ? ಅನ್ವಿತ್ ಇರ್ತಾನಮ್ಮ, ಅನ್ವಿತ್ ಇರ್ತಾನೆ, ಬರ್ತೀಯಾ? ಅವನಿಗೂ ಯಾಕೋ ಸ್ವಲ್ಪ ಇವತ್ತು ಫೀವರಿಶ್ ಅನ್ನಿಸ್ತಿದೆ. ಎಲ್ಲ ಮಕ್ಳಿಗೂ ವೈರಲ್ ಫೀವರು, ಕೋಲ್ಡು, ಕಾಫು ಸ್ಕೂಲಲ್ಲಿ.
ಹಾ.
ಆರ್ಯಂಗೆ ಒಂದು ಸ್ವಲ್ಪ ಆಗಿತ್ತು.
ಓ.
ಇವನು ಮೊನ್ನೆ 2 ದಿವಸ ಇಲ್ಲಿದ್ದಲ್ಲ, ಅವಳು ಊರಿಗೆ ಹೋದ್ಲು. ಅವರು ಗಣೇಶ ಕೂರಿಸ್ತಾರೆ ಅತ್ತೆ ಮನೇಲಿ.
ಓ, ಎಲ್ಲಾರು ಊರು ಅಲ್ವಾ? ನಾನು ರೋಹಿಣಿನೂ ಬರ್ತಾಳೆ ಅಂತ ರೆಡಿ ಮಾಡಿ.
ಸೊ ಎಲ್ಲ ಫ್ರೆಂಡ್ಸೂ ಅರೌಂಡ್ 5, 5:30 ಹಂಗೆ ಬರ್ತಾಯಿದ್ರು. ಕೆಲವೊಂದು ವೀಡಿಯೋಸ್ನ ಮಾಡಿಕೊಂಡೆ, ಕೆಲವೊಂದು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕೆ ಆಗಲೇ ಇಲ್ಲ. ಎಲ್ಲ ವೀಡಿಯೋಸು ನನ್ನ ಮಗಳೇ ಮಾಡಿರೋದು. ಇವಾಗಂತೂ ಫುಲ್ ಕಲ್ತ್ಕೊಂಡ್ಬಿಟ್ಟಿದ್ದಾರೆ ವೀಡಿಯೋಸ್ ಎಲ್ಲ ಮಾಡೋದು. ಅಮ್ಮ ಕೊಡು ಅಂತ ಇಬ್ಬರು ಫೈಟಿಂಗ್ ಮಾಡಿ ವೀಡಿಯೋಸ್ನ ಮಾಡಿಕೊಡ್ತಾರೆ. ಬಟ್ ತುಂಬ ಚೆನ್ನಾಗಿ ಮಾಡ್ತಾರೆ ವೀಡಿಯೋಸ್ನ. ಸೊ ಫ್ರೆಂಡ್ಸ್ ಜೊತೆ ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ತಾ ಇದ್ದೆ. ಸೊ ಅರೌಂಡ್ 9 ಓ ಕ್ಲಾಕ್ ತನಕ ಎಲ್ಲ ಫ್ರೆಂಡ್ಸು ಬಂದರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.